ವೀಕ್ಷಕರಿಗೆಲ್ಲ ನಮಸ್ಕಾರ. ಇಂದು ನಾನು ಪರಿಚಯಿಸುತ್ತಿರುವ ಕೃತಿ ಮೋಕ್ಷಗುಂಡಂ ವಿಶ್ವೇಶ್ವರಯ್ಯ. ಬರೆದವರು ವಿ.ಎಸ್. ನಾರಾಯಣರಾವ್. ಪ್ರಕಟಣೆ ನ್ಯಾಷನಲ್ ಬುಕ್ ಹೌಸ್, ರು 35 ರುಗಳು. ವಿಶ್ವೇಶ್ವರಯ್ಯನವರ ಬಗ್ಗೆ ಬಹಳಷ್ಟು ಜನರಿಗೆ ಬಹಳಷ್ಟು ವಿಚಾರಗಳು ತಿಳಿದಿರಬಹುದು ಹಾಗೂ ಬಹಳಷ್ಟು ಕೃತಿಗಳನ್ನು ಸಹ ಓದಿರಬಹುದು. ಆದರೆ ಈ ಕೃತಿ ತುಂಬ ಕಿರಿದಾಗಿದ್ದರೂ ವಿಶ್ವೇಶ್ವರಯ್ಯನವರ ಜೀವನವನ್ನು ಕಟ್ಟಿಕೊಡುವಲ್ಲಿ ಯಶಸ್ವಿಯಾಗಿದೆ. ಮೋಕ್ಷಗುಂಡಂ ವಿಶ್ವೇಶ್ವರಯ್ಯ ಎಂದು ಖ್ಯಾತರಾಗಿರುವ ವಿಶ್ವೇಶ್ವರಯ್ಯನವರ ಜೀವನ, ಅವರ ಪ್ರಗತಿಪರ ಚಿಂತನೆ, ಪ್ರಾಂಜಲ ಬದುಕು, ಅವರ ಆಲೋಚನೆಗಳು ಹಾಗೂ ಈ ಬದುಕಿಗೆ ಬರಲು ಅವರು ಪಟ್ಟ ಕಷ್ಟಗಳು ಪ್ರತಿಯೊಂದು ಸಹ ಈ ಕೃತಿಯಲ್ಲಿ ಅಕ್ಷರ ರೂಪವನ್ನು ಪಡೆದಿವೆ. ಅಷ್ಟೊಂದು ಪ್ರತಿಭೆ, ಅಷ್ಟೊಂದು ಮೇಧಾವಿತನ, ಬರೆದ ಎಲ್ಲ ಪರೀಕ್ಷೆಗಳಲ್ಲೂ ಮೊದಲ ಶ್ರೇಣಿಯಲ್ಲಿ ತೇರ್ಗಡೆ. ಹಾಗಿದ್ದರೆ ವಿಶ್ವೇಶ್ವರಯ್ಯನವರಿಗೆ ಕಡು ಕಷ್ಟ ಇಲ್ಲವಿರಲಿಲ್ಲವೇ ಎಂಬ ಪ್ರಶ್ನೆಗೆ ಅವರ ಜನನ ಮತ್ತು ಜೌವನ ಕೃತಿಯಲ್ಲಿ, ಸಾರಿ, ಅವರ ಜನನ ಮತ್ತು ಜೌವನ ಎಂಬ ಅಧ್ಯಾಯದಲ್ಲಿ ನಮಗೆ ಉತ್ತರ ಸಿಗುತ್ತದೆ. ಒಟ್ಟು ಈ ಕೃತಿಯಲ್ಲಿ 21 ವಿಭಾಗಗಳಿವೆ. ಪ್ರತಿಯೊಂದು ವಿಭಾಗದಲ್ಲೂ ಸಹ ಬಹಳಷ್ಟು ವಿರೋಚಕವಾದ ಹಾಗೂ ರೋಚಕವಾದ ವಿಚಾರಗಳನ್ನು ನಾವು ಓದಬಹುದು. ಅವರ ಆಡಳಿತ ಸುಧಾರಣೆ, ರಾಜೀನಾಮೆ ಯಾಕೆ ಕೊಡ ಪ್ರಕರಣ, ರಾಜೀನಾಮೆ ಪ್ರಕರಣ ಯಾಕೆ ಅಂತಂದರೆ, ಈಗಿನ ದಿನಮಾನಗಳಲ್ಲಿ ನಾವು ಯಾವ ರೀತಿಯಾಗಿ ಬಡಿದಾಡುತ್ತೇವೆ ಅದೇ ಥರ ಅವರು ಬ್ರಿಟಿಷರೊಂದಿಗೆ ಬಡಿದಾಡಿದ್ದರು. ಒಬ್ಬ ಭಾರತೀಯನಿಗೆ ಸಿಗುತ್ತಿದ್ದ ಎಲ್ಲ ಸವಲತ್ತುಗಳನ್ನು ಕಂಡು ಬ್ರಿಟಿಷರು ಹೊಟ್ಟೆ ಕಿಚ್ಚು ಪಟ್ಟು ಅವರ ಸುತ್ತಮುತ್ತ ಇದ್ದ ಬ್ರಿಟಿಷರ ಅಧಿಕಾರಿಗಳಿಂದ ತೊಂದರೆ ಅನುಭವಿಸಿದಾಗ ಅದಕ್ಕೆ ಜಗ್ಗದ ಕುಗ್ಗದ ವಿಶ್ವೇಶ್ವರಯ್ಯನವರು ಕೊನೆಗೆ ಒಂದು ನಿರ್ಧಾರವನ್ನು ತೆಗೆದುಕೊಂಡು ದೇಶ ಸೇವೆಗಾಗಿ ರಾಜೀನಾಮೆಯನ್ನು ನೀಡುತ್ತಾರೆ ಹೊರತು ಕೊರಗಿಯಲ್ಲ. ಇಡೀ ಈ ಜೀವನ, ಅವರ ಜೀವನ ಚರಿತ್ರೆ ಪುಸ್ತಕವನ್ನು ಓದಿದಾಗ ಒಂದು ಹೊಸ ತಿಳಿವು ಮೂಡುತ್ತದೆ. ಅದೇನೆಂದು ಹೊಸ ತಿಳಿವು ಅಂದರೆ ಅತ್ಯಂತ ಧನಾತ್ಮಕವಾದ ಆಲೋಚನೆಗಳು ವೇಗವಾಗಿ ಹರಿದು ಬರುತ್ತವೆ. ಅಂತಹ ಕೃತಿ ಇದು. ಹಾಗೆ ಅವರು ತಮ್ಮ ಯಾವುದೇ ಒಂದು ಹೊಸ ಬ್ಲಾಕ್ ಸಿಸ್ಟಮನ್ನು ಯೋಜನೆಯನ್ನು ಪ್ರಾರಂಭಿಸಿದಾಗ ರೈತರಿಗಷ್ಟೇ ಅಲ್ಲ, ಶ್ರೀಮಂತ ರೈತರಿಗಾದ ತೊಂದರೆಯನ್ನು ಮನಗಂಡು ಜನಸೇವೆಯನ್ನು ಮಾಡಲು ಜನರಿಗೆ ಮೊದಲು ಮನದಟ್ಟು ಮಾಡಬೇಕು, ಆಗ ಮಾತ್ರ ನಾವು ಯಶಸ್ವಿಯಾಗಲು ಸಾಧ್ಯ ಎಂಬ ಪ್ರಗತಿಪರ ಯೋಚನೆಯನ್ನು ಇಟ್ಟುಕೊಂಡು ವಿಶ್ವೇಶ್ವರಯ್ಯನವರು ಹಲವಾರು ಜನಪರ ಕಾರ್ಯಗಳನ್ನು ಮಾಡುತ್ತಾರೆ. ತಾವು ನಿವೃತ್ತಿಯಾಗಿ ಬಂದ ನಂತರ ಬೇರೆ ಬೇರೆ ದೇಶಗಳಿಗೆ ಹೋಗಿ ಬ್ರಿಟಿಷರು ಅವರನ್ನು ಕರೆದು ಅವರಲ್ಲಿರುವ ವಿದ್ವತ್ತನ್ನು, ಅವರ ಪ್ರಾಮಾಣಿಕತೆ ಹಾಗೂ ಅವರ ಬುದ್ಧಿವಂತಿಕೆಯನ್ನು ಬೆಂಬಲ ಕೊಡುತ್ತಾರೆ. ಇಲ್ಲಿ ಬ್ರಿಟಿಷರಿಂದ ಎರಡು ಕೆಲಸಗಳು ಅವರಿಗೆ ಆಗುತ್ತವೆ. ಒಂದು, ಅವರನ್ನು ಗೌರವಿಸುವುದು, ಹಾಗೆ ಮತ್ತೆ ಅವರನ್ನು ಹಿಂಸಿಸುವುದು. ಹಿಂಸಿಸುವುದು ಮೀನ್ಸ್ ಅಂದರೆ ಅವರನ್ನು ಕಂಡು ಕರುಬುವುದು, ಎರಡೂ ಆಗ್ತಿರುತ್ತದೆ ಅಟ್ ಎ ಟೈಮ್. ಆದರೂ ವಿಶ್ವೇಶ್ವರಯ್ಯನವರು ಯಾವುದೇ ಕಾರಣಕ್ಕೂ ತಮ್ಮನ್ನು ತಾವು ಮಾರಿಕೊಳ್ಳುವುದಾಗಲಿ, ತಮ್ಮನ್ನು ತಾವು ಹೆದರಿಸಿಕೊಳ್ಳುವುದಾಗಲಿ ಅಥವಾ ಒಂದು ನಕಾರಾತ್ಮಕ ಯೋಚನೆಗೆ ಬೀಳುವುದಾಗಲಿ ಮಾಡುವುದಿಲ್ಲ.
ಅವರ ಇಡೀ ಬದುಕು, ಪ್ರಗತಿ, ಜನಜೀವನ ಹಾಗೂ ತನ್ನಲ್ಲಿರುವ ಬುದ್ಧಿಶಕ್ತಿಯನ್ನು ಹೇಗೆ ಸಮಾಜಕ್ಕೆ ಒಳಿತಾಗುವಂತೆ ಪ್ರಯತ್ನಿಸಬೇಕು ಎಂಬ ಒಂದು ಆಶಯವನ್ನು ಕಾಣುತ್ತೇವೆ. ಇಂಥ ಒಬ್ಬ ವ್ಯಕ್ತಿಯ ಬಗ್ಗೆ ಓದುವುದು ಒಂದು ಅತ್ಯಂತ ಸಂತೋಷದಾಯಕ ವಿಚಾರ ಎಂದು ನಾನು ಹೇಳ್ತೇನೆ. ಈ ಕೃತಿ ಸಹಜವಾಗಿ ಓದಿಸ್ಕೊಂಡು ಹೋಗ್ತದೆ, ಯಾವುದೇ ರೀತಿಯಾದ ತೊಂದರೆ ಇಲ್ಲ. ಕ್ಷಣ ಮಾತ್ರದಲ್ಲಿ ವಿಚಾರಗಳು ಅರ್ಥ ಆಗ್ತವೆ. ಹಾಗೆ ಎಲ್ಲರೂ ಓದಬೇಕಾಗಿರೋ ಕೃತಿ ಅಂತ ನಾನು ಹೇಳ್ತೇನೆ. ಯಾರಿಗೆ ನಾವೇನು ಮಾಡಲಿಕ್ಕೆ ಆಗೋದಿಲ್ಲ ಅನ್ನೋರು ಸಹ ಅವರ ಜನನ ಮತ್ತು ಜೌವನ ಎಂಬ ಒಂದು ವಿಭಾಗದಲ್ಲಿ ಇರುವ ಅಂಶಗಳನ್ನು ನೋಡಿದಾಗ ಅಚ್ಚರಿಯಾಗುತ್ತೆ. ಇದಿಷ್ಟು ಹೇಳ್ತಾ ಶ್ರೀಯುತರಿಗೆ ನಾನು ಮತ್ತೊಮ್ಮೆ ನಮಸ್ಕರಿಸುತ್ತಾ ಕೃತಿ ಪರಿಚಯವನ್ನು ಮುಗಿಸ್ತೇನೆ. ಧನ್ಯವಾದಗಳು.